ಸಿಗ್ನಲಲ್ಲಿ ನಿಂತಿದ್ದಾಗ ಆಟೋಯಿಂದ ಬರ್ತಿದ್ದ ಲೈನ್ ನೋಡಿ ನಂಗಂತೂ ತುಂಬ ಇಷ್ಟ ಆಯಿತು ಗುರು. ಎಲ್ರಿಗೂ ನಮಸ್ಕಾರ.
ಹಣ ಬಂದ, ಹಣ ಬಂದ.
ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಹೇಗಿದ್ದೀರಾ? ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಗಾಯ್ಸ್. ಇವಾಗ ನಾನು ಸಿಟಿಗೆ ಹೊರಡ್ತಾ ಇದ್ದೀನಿ. ಸಿಟಿಗೆ ಏಕೆಂದರೆ ಅಲ್ಲೇ ಆಫೀಸ್ ಇರೋದು ನಮ್ಮದು, ಅದಕ್ಕೆ ಅಲ್ಲಿ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಆಫೀಸ್ಗೆ ಹೋದ ತಕ್ಷಣ ನಮ್ಮ ಅಪ್ಪು ಅಣ್ಣ ಕರ್ಕೊಂಡು ಹೋದರು ಲೈಲ್ಯಾಂಡ್ ತರೋಕ್ಕೆ. ಹಾಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಹೋರಾಟ ನಡೀತಿತ್ತು. ನಮ್ಗೆ ಯಾಕೆ ಅಂತ ನಮ್ಮ ಕೆಲಸಕ್ಕೆ ನಾವು ಹೋದ್ವಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ ಎದ್ದೇಳ್ರಪ್ಪ, ಎದ್ದೇಳ್ರಪ್ಪ, ಎದ್ದೇಳಮ್ಮ, ಬನ್ರಮ್ಮ ಈ ಕಡೆ ಬನ್ನಿ.
ಹಾಗೆ ಮಹಾರಾಜ ಗ್ರೌಂಡ್ಗೆ ಬಂದು ನಮ್ಮ ಕ್ರಿಕೆಟ್ ಗ್ಯಾಂಗ್ನೆಲ್ಲ ಮಾತಾಡಿಸ್ಕೊಂಡು ಲೈಲ್ಯಾಂಡ್ ಕೀ ಇಸ್ಕೊಂಡು ಲೈಲ್ಯಾಂಡ್ ಗಾಡಿನ ಎತ್ತಾಕೊಂಡು ಹೋದ್ವಿ. ನಾವು ಬರ್ತಾ ಸ್ಕೂಟ್ರಲ್ಲಿ ಬಂದಿದ್ವಲ್ಲ, ನಾವು ಸ್ಕೂಟ್ರ್ ತಗೊಂಡೆ, ನಾವು ಅಪ್ಪು ಅಣ್ಣ ಲೈಲ್ಯಾಂಡ್ ಗಾಡಿ ತಗೊಂಡ್ರು. ನಮ್ಮ ಅಪ್ಪು ಅಣ್ಣ ಮುಖದಲ್ಲಿ ನಗು ನೋಡ್ರು, ನಗುನ.
ಏನು ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ನಮ್ಮ ಅಪ್ಪು ಅಣ್ಣ ಆಗ್ಲಿಂದ ಯಾಕೋ ಸ್ವಲ್ಪ ಡಲ್ ಆಗಿದ್ರು, ಅದಕ್ಕೆ ಫೋನ್ ತೆಗೆದೆ ವೀಡಿಯೋ ಮಾಡೋಕ್ಕೆ, ಸ್ವಲ್ಪ ಅವ್ರ ಮುಖ ಸ್ವಲ್ಪ ಸ್ಮೈಲ್ ಬರಲಿ ಅಂತ. ಹಾಗೆ ನಾನು ಆಫೀಸ್ ಹತ್ರ ಬಂದೆ. ಬಂದ ತಕ್ಷಣ ನನ್ನಿಂದನೇ ಲೈಲ್ಯಾಂಡು ಬಂತು. ಬಾಕ್ಸೆಲ್ಲ ಲೋಡ್ ಮಾಡಿ ಟೀ ಕುಡ್ಕೊಬಾರ್ದು ಅಂತ ಹೋದ್ವಿ. ಟೀ ಬಿಸ್ಕೆಟೆಲ್ಲ ಕುಡಿದು ತಿಂದು ಅಲ್ಲೊಂದು ಫೋಟೋ ತಗೊಂಡು ಅಲ್ಲಿಂದ ಹೊರಟ್ವಿ. ಮತ್ತೆ ಇನ್ನೆರಡು ಬಾಕ್ಸ್ ಬೇಕು ಅಂತ ಇನ್ನೆರಡು ಬಾಕ್ಸ್ನ ಹಾಕ್ಕೊಂಡು ಮೈಸೂರನ್ನ ಬಿಟ್ವಿ. ಸಿಗ್ನಲಲ್ಲಿ ನಿಂತಿದ್ದಾಗ ಆಟೋಯಿಂದ ಬರ್ತಿದ್ದ ಲೈನ್ ನೋಡಿ ನಂಗಂತೂ ತುಂಬ ಇಷ್ಟ ಆಯಿತು ಗುರು. ಏನು ಫಂಕ್ಷನಪ್ಪ ಅಂದರೆ ಸ್ಕೂಲ್ ಡೇ ಗುರು. ಸ್ಕೂಲ್ ಡೇ ಎಲ್ಲಿ ಅಂದರೆ ಹುಣಸೂರು ಹತ್ರ ಇರುವ ಮುತ್ತುರಾಯನ ಹೊಸಳ್ಳಿ ಅಂತ ಊರ ಹೆಸರು. ನಾವು ತಂದಿದ್ದ ಎಲ್ ಇ ಡಿನ ಸ್ಟೇಜ್ ಮೇಲೆ ಫಿಟ್ ಮಾಡಬೇಕಿತ್ತು. ಫಿಟ್ಟಾಗಿ ಚೆಕ್ ಮಾಡ್ತಿದ್ವಿ. ನಾಲ್ಕೈದು ಸಾಂಗ್ ವೀಡಿಯೋ ಮಾಡಿದ್ದೀನಿ, ಬಟ್ ಎಲ್ಲ ವೀಡಿಯೋ ಹಾಕೋಕ್ಕಾಗಲ್ಲ ಅಂತ ನಮ್ಮ ಬಾಸ್ ವೀಡಿಯೋ ಮಾತ್ರ ಹಾಕಿದ್ದೀನಿ. ಎಲ್ಲ ಮುಗೀತು ಅಂತ ಎಲ್ ಇ ಡಿ ಬಿಚ್ಚೋಕೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಬಿಚ್ಚಾಯಿತು. ಇನ್ನೇನು ಗಾಡಿಗೆ ಲೋಡ್ ಮಾಡಬೇಕು. ಗಾಡಿಗೆಲ್ಲ ಲೋಡ್ ಕೂಡ ಆಯಿತು. ಅಲ್ಲಿರೋರಿಗೆಲ್ಲ tata bye bye see you ಅಂತ ಹೇಳ್ತಾ ಮುತ್ತುರಾಯನ ಹೊಸಳ್ಳಿಗೆ ಬಾಯ್ ಹೇಳ್ತಾ ಆ ಊರಿಂದ ಹೊರಟ್ವಿ.
ಹಾಡು ಎಂಬ ಟೆಂಟಿನಲ್ಲಿ ಲೂಟಿ ಮಾಡುವಂತೆ ನಿನ್ನ ಸ್ಮೈಲು ಬಂದಿದೆ.
ಟೆಂಟೆ ಕಿತ್ತು ಹೋಗಿದೆ. ಹಲೋ ಪ್ರಿಯೆ, ನನ್ನನ್ನೇ ನೋಡು ನೀ, ಸುಡೋ ತರ ನಗೋದು ಯಾಕೆ ನೀ? ಹೇಳಬೇಕು ಅಂದ್ರೆ ನಾನು ಮ್ಯಾಟ್ರಗ್ ಬರಪ್ಪ.
ಅಪ್ಪ.
ಹಾಳುವನಿಗೂ ಕೂಡ ಬಂಪರ್ ಲಾಟ್ರಿ ಆಯ್ತಪ್ಪ. ದಿಲ್ಕಿ ಬಾಣಿ ಹೇಳೋದಿಕ್ಕೆ ಮೀಟ್ರು ಬೇಕಪ್ಪ.
ಇವತ್ತಿಗೆ ಈ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಕೊಡಿ ಅಂತ ಹೇಳ್ತಾ ಕೊನೆವರೆಗೂ ನೋಡಿದ್ದಕ್ಕೆ thank you. Tata, bye bye, see you guys.